ದಿವಂಗತ ಮಲ್ಲಪ್ಪನವರ ಬಗ್ಗೆ ನಾವು ಹೇಳಬೇಕಂದ್ರೆ ಅತ್ಯಂತ ಪ್ರಾಮಾಣಿಕ ಮನುಷ್ಯ. ಆತನನ್ನು 1962ರ ಇಸ್ವಿಯಿಂದ ನನಗೆ ಪರಿಚಯ ಇದೆ. ಯಾಕೆಂದರೆ ನಾನು ಚಿತ್ರದುರ್ಗ ಹಾಸ್ಟೆಲಲ್ಲಿ ವಿದ್ಯಾರ್ಥಿ ಆಗಿದ್ದಾಗ ಆಗಿನಿಂದಲೂ ಕೂಡ ಅವರು ದಾವಣಗೆರೆಯಲ್ಲಿ ಸೊಪ್ಪಿನ ಭರಮಪ್ಪ ಹಾಸ್ಟೆಲ್ ಅಲ್ಲಿ ಅವರು ಮ್ಯಾನೇಜರ್ ಆಗಿ ಅನೇಕ ವರ್ಷಗಳು ಹಾಸ್ಟೆಲ್ ಅನ್ನು ನಡೆಸ್ಕೊಂಡು ಬಂದಿದ್ದಾರೆ. 1960 ಇಸ್ವಿಯಿಂದಲೂ ಅವರ ಪರಿಚಯ ನಮಗೆ ಚಿಕ್ಕ ವಯಸ್ಸಿಂದಲೂ ಪರಿಚಯ ಇದೆ. ನನಗೆ ಈಗ 88 ವರ್ಷ, ಅವರಿಗೆ 92 ವರ್ಷ, ನನಗೂ ಅವ್ರಿಗೂ 4 ವರ್ಷ ಡಿಫ್ರೆನ್ಸ್ ಇದೆ. ಆದರೆ ಸಮಾಜದ ಕೆಲಸದ ಬಗ್ಗೆ, ಹಾಸ್ಟೆಲ್ಗಳು ತೆರೆಯುವ ಬಗ್ಗೆ ಮತ್ತು ಕುಸ್ತಿ ಪಟು ಆಗಿ ಎಲ್ಲರಿಗೂ ಕುಸ್ತಿಯದು ಕಲಿಸೋ ಒಂದು ನೈಪುಣ್ಯತೆ ಅವರದ್ದಿತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ಚೆನ್ನಯ್ಯ ಒಡೆಯರು ಆಗ ನಮ್ಮ ಸ್ವಾಮಿಗಳು ಆಗಿದ್ದರು. ಅವರು 3 ಸಾರಿ MP ಆಗಿದ್ದಾರೆ ಚೆನ್ನಯ್ಯ ಒಡೆಯರ್. ಅವರ ಒಡನಾಟದಲ್ಲಿ ನಾನು ಅನೇಕ ಸಾರಿ ಮಲ್ಲಪ್ಪನವರ ಮನೆಗೆ ಹೋಗಿ ನಾವು ದಾವಣಗೆರೆ ಮತ್ತು ಚಿತ್ರದುರ್ಗ ಎರಡು ಕಡೆಯೂ ನನಗೆ ಸಂಪರ್ಕ ಮೊದಲಿಂದಲೂ. ಡಾಕ್ಟರ್ ಓಂಕಾರಪ್ಪ ಅವರ ಮದುವೆಯ ನಿಶ್ಚಿತಾರ್ಥಕ್ಕೆ ನನ್ನ ಮುಖಾಂತರ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಎನ್ ನಾಗಪ್ಪನವರ ಪುತ್ರಿ ಮದುವೆ ನಿಶ್ಚಿತಾರ್ಥ ನಾವು 1980 ಇಸ್ವಿಯಲ್ಲಿ ಮಾಡಿದ್ದೇವೆ. ಅವತ್ತು ಇಲ್ಲಿ ಬೆಂಗಳೂರಿನಲ್ಲಿ ಮದುವೆ ಅದ್ದೂರಿಯಿಂದ ನಡೆಯಿತು ಮತ್ತು ಆ ಮದುವೆಗೆ ದೇವರಾಜ ಅರಸು ಕೂಡ ಬಂದಿದ್ರು. ಈ ರೀತಿಯಲ್ಲಿ ಅವರು ಅತ್ಯಂತ ಸಮಾಜ ಮತ್ತು ರಾಜಕೀಯ ಎರಡೊಂದು ನಡೆಸ್ಕೊಂಡು ಬಂದರು. ಇವರು ಈಗ ಅನೇಕ 2 ಸಾರಿ MLA ಆಗಿದ್ದಾರೆ, 1 ಸಾರಿ MLC ಆಗಿದ್ದಾರೆ. ಇದ್ರ ಜೊತೆಗೆ ಸಮಾಜದ ಯಾವ ಸಮಸ್ಯೆ ಬಂದರೂ ನಾವು ಹೋಗಿ ಅವ್ರನ್ನ ಕಾಣ್ತಾ ಇದ್ವಿ. ಅವರು ಅನೇಕ ಸಾರಿ ನಮಗೆ ಬೋಧನೆ ಮಾಡ್ತಾ ಇದ್ರು. ಏನಂದ್ರೆ ನಮ್ಮ ಹಾಸ್ಟೆಲು ಬಹಳ ಹಿಂದಕ್ಕೆ ಹೋಗಿತ್ತು. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಅದು ಮುಚ್ಚೋ ಸ್ಟೇಜಿಗೆ ಬಂದಿದಾಗ ಆಗ ಅವರ ನೇತೃತ್ವದಲ್ಲಿ ನಾವು ಸಂಘ ಸ್ಥಾಪನೆ 1980 ಸ್ವಲ್ಪ 87ರಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸಂಘ ಸ್ಥಾಪನೆ ಮಾಡಿ.
87.
ಅವತ್ತು ಅವರು ಇಲ್ಲದೇ ಇದ್ರೆ ಸಂಘ ಮುಳುಗೋಗ್ಬೇಕಾದ ಸಂದರ್ಭ ಇತ್ತು. ಅವರು ನಾವೇ ಎಲ್ಲ ಜನರು 50,000 ಕುರಿಗಳು ಮಂಡ್ಲೇರಿದಲ್ಲಿದ್ದು, ಅದು ಕುರಿ ಮೇವು ಹೋಗಿರ್ತದೆ, ವಾಪಸ್ ಬರಬೇಕಾದ್ರೆ ಅವರೊಂದು ಕಾರ್ಯಕ್ರಮ ಇತ್ತು. ಆ ದಿನ ಸಿದ್ದರಾಮಯ್ಯನವರು, ಮುಖನಪ್ಪನವರು, ನಾವೆಲ್ಲ ಭಾಗವಹಿಸಿದ್ವಿ. 50,000 ಕುರಿ ಒಂದೇ ಊರಿನಲ್ಲಿ ಇದ್ದು, ಅವರು ಆ ಬೆಡ್ಲೇರಿದಲ್ಲಿ ಅನೇಕ ಸಾರಿ ಸಂಘ ಸಂಸ್ಥೆಗಳು ಮಾಡಿದ್ದಾರೆ. ಅವರಿಗೆ ಇಡೀ ಸಮಾಜ ಆಭಾರಿಯಾಗಿದೆ. ಜಾರಿ ಆಗಬೇಕಾದ್ರೆ ಚಿನ್ನಪ್ಪ ರೆಡ್ಡಿ ಅವ್ರನ್ನೇ ನಾವು ಸಂಘದ ಮುಖಾಂತರ ನಾವು ಅವರ ಅಧ್ಯಕ್ಷರು, ನಾನು ಕಾರ್ಯಾಧ್ಯಕ್ಷರು, ಮಾಸ್ತಿ ಎಂಬ ಒಬ್ಬ ನಮ್ಮ ಸಮಾಜದ ಮುಖಂಡ, ಒಳ್ಳೆ ಕೆಲಸಗಾರ, ಆತನ ಕಳಿಸಿ ಹೈದರಾಬಾದಿಂದ 1992 ಫೆಬ್ರವರಿ 9ನೇ ತಾರೀಕು ಅವರೇ ಅವಾಗ ಅಧ್ಯಕ್ಷರಾಗಿದ್ದರು. ಅವರು ನಾವು ಕಾರ್ಯಾಧ್ಯಕ್ಷರಾಗಿದ್ದರು. ಮತ್ತೆ ಅವತ್ತು ಇಡೀ 7 ಲಕ್ಷ ಜನ ಸೇರಿತ್ತು. ಇದಕ್ಕೆಲ್ಲ ಪ್ರೇರಣೆ ಯಾರು? ಇವರು ಕೂಡ ಬಹಳ ಹೆಚ್ಚಿನ ಸೇವೆ ಮಾಡಿದ್ದಾರೆ. ಮತ್ತೆ ನಾವು ಈ ಟೈಮ್ನಲ್ಲಿ ಒಂದು ನಮ್ಮ ಟೀಮ್ ಅಂದರೆ ಕೃಷ್ಣಪ್ಪನವರು ಕಾರ್ಯದರ್ಶಿ, ಲಿಂಗಪ್ಪನವರು ನಾನು ಕಾರ್ಯಾಧ್ಯಕ್ಷ, ಮತ್ತೆ ಮಲ್ಲಪ್ಪನವರು ಅಧ್ಯಕ್ಷರು, ಮತ್ತೆ ವಿರೂಪಾಕ್ಷಪ್ಪನವರು ನಮ್ಮ ಎಲ್ಲರಿಗೂ ಎಲ್ಲ ಸೇವೆ ಮಾಡಿದ್ದಾರೆ. ಈಗ ST ಹೋರಾಟದ ಬಗ್ಗೆ ಅವರು ಪ್ರೇರಣೆ ಕೊಟ್ಟಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಅವರ ಆತ್ಮ ಶಾಂತಿಯಿಂದ ಬಾಳಲಿ ಅಂತ ಹಾರೈಸಿ ನನ್ನ ಅನಿಸಿಕೆಗಳನ್ನು ಮುಗಿಸ್ತೇನೆ.
ದುಃಖವಾದ ದಿನ, ನಮ್ಮ ಜನಾಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಈ ದಿನ ಮಲ್ಲಪ್ಪ, ಕೆ ಮಲ್ಲಪ್ಪ ಅವರು ನಮ್ಮನ್ನು ಅಗಲ್ಬಿಟ್ಟು ತುಂಬ ನಮಗೆ, ನಮ್ಮ ಜನಾಂಗಕ್ಕೆ ದೊಡ್ಡ ಲಾಸ್ ಆಗಿದೆ ಅಂತ ಹೇಳ್ಬೋದು. ನಮಗೆ ನಮ್ಮ ತಂದೆಯವರು ಯಾವಾಗ ದಾವಣಗೆರೆಗೆ ಹೋದರೆ ನಮ್ಮನ್ನು ಕರ್ಕೊಂಡು ಹೋದಾಗೆಲ್ಲ ಅವ್ರನ್ನ ಭೇಟಿಯಾಗಿದ್ದೀವಿ. ಆಮೇಲೆ ನಮ್ಮ ಹಾಸ್ಪಿಟ್ಲು ಓಪನಿಂಗು ಅವರು ಬಂದು ನಮಗೆ ಹಾಸ್ಪಿಟ್ಲ್ ಓಪನಿಂಗ್ ಮಾಡಿಕೊಟ್ರು. ಮತ್ತು ನಮ್ಮ ಮನೆ ಜಯನಗರದ ಮನೇನ ಅವರೇ ಬಂದು ಗೃಹ ಪ್ರವೇಶಕ್ಕೂ ಅವರು ಸಹ ಬಂದಿದ್ದರು. ಆ ಥರ ನಮಗೆ ಅವ್ರದ್ದು ಒಡನಾಟ ಇದೆ. ಅದೇ ಅವರ ಮಾರ್ಗದರ್ಶನ ಮಾತ್ರ ನಮ್ಮ ಜನಾಂಗದವರು ಅದನ್ನು ಸದುಪಯೋಗ ಮಾಡಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ನಡೆದು ಅವರ ಆತ್ಮಕ್ಕೆ ಶಾಂತಿ ಸಿಗುವ ಹಾಗೆ ಮಾಡಿದ್ರೆ ನಮಗೆ ಅವರ ಆತ್ಮ, ನಾವು ಅವ್ರ ಮಾರ್ಗದರ್ಶನ ನಡೆದ್ರೆ ನಮ್ಮ ಒಂದು ಕೊಡೆ ಅವರಿಗೆ ಕೊಟ್ಟ ಮರ್ಯಾದೆ ಅಂತ ನಾವು ಹೇಳ್ಬೋದು. ಅವರು ಹಿರಿಯ ಸಾತ್ವಿಕ ರಾಜಕಾರಣಿ ಮತ್ತು ತುಂಬ ಪ್ರಾಮಾಣಿಕವಾಗಿ ಪರಿಶ್ರಮದಿಂದ ಮತ್ತು ಜನಗಳ ಅಳಲು ಮತ್ತು ನಮ್ಮ ಜನಾಂಗಕ್ಕೆ ಏನೇನು ಬೇಕಾಗಿದೆ ಅದನ್ನು ತುಂಬ ಕರುಣೆಯಿಂದ ಮೇಲೆತ್ತಿದ್ದಾರೆ. ನಮ್ಮ ಜನಾಂಗ ಕಷ್ಟದಲ್ಲಿ ಇದ್ದಾಗೆಲ್ಲ ಮೇಲೆತ್ತಿದ್ದಾರೆ. ಮತ್ತು ಅವರು ಸ್ವಯಂ ಕುಸ್ತಿಪಟುವಾಗಿ ಅಂತಾರಾಷ್ಟ್ರೀಯ ಕುಸ್ತಿಪಟುಗಳನ್ನ ತಯಾರು ಮಾಡಿರೋ ಕೀರ್ತಿ ಅವರಿಗೆ ಸಿಗಬೇಕು. ಅವರು ದಾವಣಗೆರೆಯಲ್ಲಿ ಬೀರೇಶ್ವರ ವ್ಯಾಯಾಮ ಶಾಲೆ ಅಂತ ಓಪನ್ ಮಾಡಿ ಅದರಲ್ಲಿ ಅವರ ಮಕ್ಕಳು ಮತ್ತು ಅವರ ತಮ್ಮನ ಮಕ್ಕಳು ಎಲ್ಲರೂ ತುಂಬ ಚೆನ್ನಾಗಿ ಇಂಟರ್ನ್ಯಾಷನಲ್ ಲೆವೆಲಿಗೆಲ್ಲ ಹೋದರು. ಮತ್ತು ತುಂಬ ನೂರಾರು ಜನ ಅದರದ್ದು ಅವಕಾಶನ ಸದುಪಯೋಗ ಮಾಡ್ಕೊಂಡಿದ್ದಾರೆ. ಹಾಗೆ ಅವರು 2 ಸತಿ MLA ಆಗಿದ್ದರು, ಒಂದು ಸತಿ MLC ಆಗಿದ್ದರು. ಆದಾಗೆಲ್ಲನೂ ನಮ್ಮ ಜನಾಂಗಕ್ಕೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಮತ್ತೆ ಹೇಳಬೇಕು ಅಂದರೆ ಅವರು ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ಅವರು ST ನಮ್ಮ ಕುರುಬ ಜನಾಂಗನ ST ಮಾಡಬೇಕು ಅಂತ ಆವತ್ತಿನ ದಿವಸನೇ ಅವರು ಹೋರಾಟ ಮಾಡಿದರು. ಈ ದಿವಸ ನಾವು ಅದಕ್ಕಾಗಿ ಇವಾಗ ನಡೀತಾ ಇರೋ ಹೋರಾಟಕ್ಕೆ ಒಂದು ಬೆಂಬಲ ಕೊಟ್ಟು ST ಆದರೆ ಅವರ ಆತ್ಮಕ್ಕೆ ನಿಜವಾಗ್ಲೂ ನಾವು ಶಾಂತಿ ಸಿಗುತ್ತೆ ಮತ್ತು ಅವರಿಗೆ ನಾವು ಗೌರವ ಸಲ್ಲಿಸಿದಂಗೆ ಆಗುತ್ತೆ ಅಂತ ನನ್ನ ಭಾವನೆ. ಈ ಸಂದರ್ಭದಲ್ಲಿ ನಾವು ಹೆಚ್ಚಿಗೆ ಹೇಳುವಂಥದ್ದು ಏನಿಲ್ಲ, ಯಾಕಂದರೆ ಎಲ್ಲರಿಗೂ ಅವರು ಚಿರಪರಿಚಿತರು, ಅಷ್ಟು ಸಾಧು ವ್ಯಕ್ತಿಗಳು ಮತ್ತು ಗಾಂಧಿವಾದಿಗಳು. ಅಂಥವರ ಹೋಗಿರೋದು ನಮ್ಮ ಜನಾಂಗಕ್ಕೆ ತುಂಬಲಾರದ ನಷ್ಟ. ಅವರ ಬಂಧು ಬಳಗ ಮತ್ತು ಅವ್ರ ಮನೆಯವರೆಲ್ಲರಿಗೂ ಅವರ ದುಃಖನ ಭರಿಸುವ ಶಕ್ತಿ ಪರಮಾತ್ಮ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.